ಹಲೋ ವೀಕ್ಷಕರೇ, welcome to Food Nectar vlogs. ಇವತ್ತಿನ ವಿಡಿಯೋ ಕೊನೆ ತನಕ ನೋಡಿ, ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಯಾರೆಲ್ಲ ವರ್ಕಿಂಗ್ ಇರ್ತೀರಾ, ದಿನ ರಂಗೋಲಿ ಹಾಕೋದಕ್ಕೆ ಆಗೋದಿಲ್ಲ ಅನ್ನೋರು ಈ ರೀತಿ ರಂಗೋಲಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತಿಂಗಳು ಪೂರ್ತಿ ವಾರದಲ್ಲಿ ಎರಡು ಸತಿ ಶುಕ್ರವಾರ ಮಂಗಳವಾರ ಹಾಕ್ಕೊಂಡ್ರೆ ವಾರ ಪೂರ್ತಿ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ರಂಗೋಲಿ. ಇದಕ್ಕೆ ಮೊದಲು ನಾವು ಅಕ್ಕಿನ ಒಂದು ಒಂಬತ್ತರಿಂದ ಹತ್ತು ಗಂಟೆಗಳ ಕಾಲ ನೆನೆಸ್ಕೋಬೇಕು. ನಾನು ರಾತ್ರಿಯೇ ಒಂದು ಹಿಡಿ ರೇಷನ್ ಅಕ್ಕಿನ ಚೆನ್ನಾಗಿ ಎರಡು ಮೂರು ಸತಿ ತೊಳ್ಕೊಂಡು ನೆನೆಸ್ಕೊಂಡಿದ್ದೀನಿ. ಇದು ಮುಟ್ಟಿ ನೋಡಿದ್ರೆ ಪುಡಿ ಆಗೋ ಥರ ಇರಬೇಕು, ಆವಾಗ ಇದು ಚೆನ್ನಾಗಿ ಬರುತ್ತೆ ರಂಗೋಲಿ. ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ಮೊದಲಿಗೆ ಸ್ವಲ್ಪ ಪುಡಿ ಮಾಡ್ಕೊಬಂದು ನಂತರ ನೀರನ್ನು ಸೇರಿಸ್ಬೇಕು. ಇಲ್ಲ ಅಂದರೆ ಇದು ಚೆನ್ನಾಗಿ ಪುಡಿ ಆಗೋದಿಲ್ಲ. ಇವಾಗ ಸ್ವಲ್ಪ ಪುಡಿ ಮಾಡ್ಕೊಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಗಂಧ ಥರ ಪೇಸ್ಟ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಇದನ್ನು ಒಂದು ಬಟ್ಲಲ್ಲಿ ಸೋಸ್ಕೋಬೇಕು. ಯಾರೆಲ್ಲ ವರ್ಕಿಂಗ್ ಇರ್ತೀರಾ, ದಿನ ರಂಗೋಲಿ ಹಾಕೋದಕ್ಕೆ ಆಗೋದಿಲ್ಲ, ನಮಗೆ ಟೈಮ್ ಇರೋದಿಲ್ಲ ಅನ್ನೋರು ಈ ರೀತಿ ರಂಗೋಲಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ನೀವು ವಾರಕ್ಕೊಮ್ಮೆ ರಂಗೋಲಿ ಹಾಕ್ಕೋಬಹುದು. ಹೊಸಲ ಮೇಲಂತೂ ಹಾಕಿದ್ರೆ ಅದು ಹೋಗೋದೇ ಇಲ್ಲ, ಒಂದು ತಿಂಗಳಾದರೂ ಅಷ್ಟು ಚೆನ್ನಾಗಿರತ್ತೆ. ಇದನ್ನು ಸೋಸ್ಕೊಂಡು ಒಂದು ಬಟ್ಲಲ್ಲಿ ನಮಗೆಷ್ಟು ಬೇಕೋ ಅಷ್ಟು ತಗೊಂಡು ಇನ್ನು ಸ್ವಲ್ಪ ನೀರನ್ನು ಸಹ ಸೇರಿಸ್ಕೋಬಹುದು. ಇದಕ್ಕೆ ಸ್ವಲ್ಪ ಹತ್ತಿಯಿಂದ ನಾನಿವತ್ತು ರಂಗೋಲಿ ಹಾಕ್ತಾಯಿದ್ದೀನಿ. ನೀವು ಕಾಟನ್ ಬಟ್ಟೆನೂ ಸಹ ತಗೋಬಹುದು ಸ್ವಲ್ಪ. ಇವಾಗ ಒಂದು ರಂಗೋಲಿ ಹಾಕಿ ತೋರಿಸ್ತೀನಿ ನೋಡಿ. ಈ ರೀತಿ ಈಸಿಯಾಗಿ ರಂಗೋಲಿನ ರೆಡಿ ಮಾಡ್ಕೋಬಹುದು. ಅಕ್ಕಿ ಹಿಟ್ಟಿಂದ ಹಾಕಿರೋದ್ರಿಂದ ತುಂಬ ಶ್ರೇಷ್ಠವಾಗಿ ಸಹ ಇರುತ್ತೆ. ಇವಾಗ ಹೊಸ್ತಿಲ ಮೇಲೆ ಹಾಕಿ ತೋರಿಸ್ತೀನಿ ರಂಗೋಲಿ ಯಾವ ಥರ ಕಾಣುತ್ತೆ ಅಂತ. ಮೊದಲೇ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ತಿಲೆಲ್ಲ ಶುದ್ಧ ಮಾಡಿಟ್ಕೊಂಡಿದ್ದೀನಿ. ಈ ರೀತಿ ನಿಮಗೆ ಇಷ್ಟ ಬಂದಿದ್ದ ಡಿಸೈನನ್ನು ಹಾಕ್ಕೋಬಹುದು. ಹಾಕೋದು ತುಂಬ ಈಸಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಸೇಮ್ ರಂಗೋಲಿ ಹಿಟ್ಟು ಥರನೇ ಕಾಣಿಸುತ್ತೆ. ಇದನ್ನು ಒಮ್ಮೆ ಮಾಡಿಟ್ಕೊಂಡ್ರೆ ನೀವು ಬೇಕಾದಾಗ ಈ ರಂಗೋಲಿನ ಬಿಡಿಸ್ಕೋಬಹುದು. ಫ್ರಿಜ್ಜಲ್ಲಿ ಒಂದು ತಿಂಗಳ ಕಾಲ ಇರುತ್ತೆ.
ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹೂವಿಂದ ಅಲಂಕಾರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಮ್ಮೆ ಹಬ್ಬಗಳ ದಿನ ಈ ರೀತಿ ರಂಗೋಲಿನ ಟ್ರೈ ಮಾಡಿ. ಬಂದವರೆಲ್ಲ ಏನರಿಂದ ಹಾಕಿದ್ರಿ ಅಂತ ಕೇಳೋದಂತೂ ಗ್ಯಾರಂಟಿ. ಅಷ್ಟು ಚೆನ್ನಾಗಿ ವೈಟಾಗಿ ಕಾಣಿಸುತ್ತೆ ಒಣಗಿದ ಮೇಲಂತೂ ಈ ರಂಗೋಲಿ. ಇವಾಗ ಸ್ವಲ್ಪ ಹೊತ್ತಾದ ಮೇಲೆ ಇದು ಒಣಗಿರುತ್ತೆ, ಆವಾಗ ತೋರಿಸ್ತೀನಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆಂದ ಕಾಣ್ತಾ ಇದೆ. ಹೊಸ್ತಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಹೂವು ಅಂತೂ ಇಟ್ಬಿಟ್ರೆ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟೊಂದು ಚೆನ್ನಾಗಿರತ್ತೆ. ಮುಟ್ಟಿ ನೋಡಿದ್ರೂ ಸಹ ಇದು ಕೈಗೆ ಅಂಟೋದಿಲ್ಲ, ನಾವು ತೊಳೆಯೋವರೆಗೂ ಈ ರಂಗೋಲಿ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿರತ್ತೆ. ರಂಗೋಲಿನೂ ಅಷ್ಟೇ, ನಾವು ತುಳಿದಿರ ಇದ್ದರೆ ಒಂದು ತಿಂಗಳುಗಳ ಕಾಲ ಏನೂ ಆಗೋದಿಲ್ಲ. ನೋಡಿ, ಈ ರೀತಿ ಮುಟ್ಟಿ ನೋಡಿದ್ರೂ ಸಹ ಕೈಗೂ ಕೂಡ ಅಂಟೋದಿಲ್ಲ, ಅಷ್ಟೊಂದು ಚೆನ್ನಾಗಿದೆ. ಇದೇ ರೀತಿ ರಂಗೋಲಿನ ದೇವರ ಮನೆಯಲ್ಲೂ ಸಹ ಹಾಕ್ಕೋಬಹುದು. ಇವಾಗ ಎಲ್ಲ ಕಡೆ ಟೈಲ್ಸ್ ಹಾಕಿರೋದ್ರಿಂದ ರಂಗೋಲಿ ಪುಡಿಯಿಂದ ಹಾಕಿದ್ರೆ ಗಾಳಿ ಬಂದಾಗ ಹಾಗೆ ಹೋಗ್ಬಿಡುತ್ತೆ ರಂಗೋಲಿ. ಈ ರೀತಿ ರಂಗೋಲಿನ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರತ್ತೆ, ಹಾಗೆ ತುಂಬ ದಿನಗಳ ಕಾಲ ಕೂಡ ಇರುತ್ತೆ. ವೀಕ್ಷಕರೇ, ನನ್ನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.